ಇವತ್ತ ನನ್ನ ಜೀವನೇ ಹೋಗೋದಕ್ಕಿಲ್ಲಿ
ಹಾ
ಇಬ್ಬರು ದಾಂಡಿಗೆ ಎತ್ತಾರ, ನಾವು ಬಿಡುದಿಲ್ಲ.
ಹೌದು, ನಿಂದ್ರು ಮಾತಾಡಾಗ ಮಾತಾಡಾಗ ನೀ ನನ್ನಂಗೆ ಮಾತಾಡು, ನಾನಿಂದ ಇಲ್ಲ.
ಬಿಡುದಿಲ್ಲ. ಯಾವಾಗ ಯಾವಾಗ ನೀನ್ ಹಾ ಇವತ್ತ ಇವ್ ಮಾಸ್ತರ್ ಒಂದು ಮಾತಂದ, ಏ ಇವ್ರೇನ್ ದೊಡ್ಡ ಕಲಾವಿದರ ಇವ್ರು,
ಏನು ಯಾ ಟೀಮ್ ಬಡಿ ಹುಚ್ಚಿಗೆ ಒಂಜರ ತಗೋ ಒಂಜರ ಒಳಾಕಿ ಕಡಿ.
ಇವ್ರು ದೊಡ್ಡ ಕಲಾವಿದರ ಇವ್ರು, ನನಗ ಬುದ್ಧಿ ಹೇಳವ್ ನೀ ಯಾರು ಅಂತ ಕೇಳ್ದ ಮಾಸ್ತರ.
ಹಾ ಮತ್ತೆ ನಿನಗ್ ಬುದ್ಧಿ ಹೇಳ್ಯಾರ ಮಂದಿಗೆ ಹೇಳಕ್ ಬರ್ತದ ಇಲ್ಲಿ ನಮ್ಮ ಜೋಡಿ ಕೂಡ್ಸ್ಯಾರ ಅದಕ್ಕೆ ನಿನ್ನ
ನಿನಗ ನನಗ ಜೋಡ್ ಮಾಡ್ಯಾರ ಇಲ್ಲಿ,
ಕಮಿಟಿಯವ್ರು ಯಾಕೆ ಕೇಳ್ತಾರ? ಕಮಿಟಿಯವ್ರು ನಿನ್ ಹಾಡ್ಕಿ ತಂದು ಹಚ್ಚಾರ ಇಲ್ಲಿ.
ರೊಕ್ಕ ಕೊಟ್ಟು ಜೋಡ್ ಮಾಡ್ಯಾರ ಇಬ್ಬರನ್ನ.
ನಮಗ ಜೋಡ ನಾ ನೀವೇ ಕೇಳೋದು ಹೇಳೋದು.
ನಿನಗ ನಾ ಕೇಳುದು, ನನಗ ನೀ ಕೇಳುದು,
ಹಾ ನೀ ಯಾರು ಅಂತ ಕೇಳಕ್, ನೀ ಯಾರು ಕೇಳಕ?
ಜೋಡ್ ಮಾಡ್ಯಾರಪ್ಪ ಅಂತಂದ್ರ ಇವತ್ತ ನಾ ಬುದ್ಧಿ ಹೇಳುದು ಬ್ಯಾಡಿಲ್ಲ.
ಹಾ ಹೌದು.
ಹೋಲಿ ನಿನ್ನ ಕುಬಿನೇ ಇತ್ತಂದ್ರ
ಹಾ ಹೌದು.
ನಾನ ಬ್ಯಾಡ ನಿನಗ
ಏನಾಯ್ತು?
ಬಂದೇನೋ ಬಗಂಡ. ಗಂಡ ಬಂದು ನಿನ್ನ ಕೊಂಡಿ ಕೊಂಡಿ ಗೊತ್ತಿದ್ರ ಬಿಟ್ಟು ಒಗದಿದು ಲಂಡ.
ಆಗಬ್ಯಾಡ ಪಂಡ, ಹೇಳಬ್ಯಾಡ ಪಂಡ, ನಾನ ಬ್ಯಾಡ ನಿನಗ ಬಂದಿರ ಬಗಂಡ, ಗಂಡ ಬಂದ ನಿನ್ನ ಕೊಂಡೆ ಕೊಂಡೆ ಗೋತದ್ರ ಬೇದ ಒಗದಿರೋ ಲಂಡ.
ಹೇಳಬ್ಯಾಡ ಬಂಡ, ಹೇಳಬ್ಯಾಡ ಬಂಡ, ನಾನ ಬ್ಯಾಡ ನಿನಗ ಬಂದಿರೋ ಬಗಂಡ, ಕಂಡ ಬಂದು ನಿನ್ನ ಕೊಂಡೆ ಕೊಂಡೆ ಗೊತ್ತಿಲ್ಲ ಬೇತ ಒಗದಿರು ಲಾಂಡ.
ಬ್ಯಾಡ ಪುಂಡ, ಹೇಳಬ್ಯಾಡ ಬಂಡ, ನಾನ ಬ್ಯಾಡ ನಿನಗ ಬಂದೇನಪ್ಪ ಗಂಡ, ಗಂಡ ಬಂದ ನಿನ್ನ ಕೊಂಡೆ ಕೊಂಡೆ ಗೊತ್ತಿದ್ರ ಬೆದ್ದ ಒಗದಿರೋ ಲಂಡ.
ಓ ಬ್ರಹ್ಮನಿಂದಾಯ್ತ ಇಡೀ ಬ್ರಹ್ಮಾಂಡ, ಬ್ರಹ್ಮಗ ಹಮ ಬಂದು ಕಮ್ಮಾಯ್ತರುಂಡ. ಶಿವಗ ಬ್ರಹ್ಮಗ ಬಂತು ಟಗರಿನ ರುಂಡ.
ಬ್ಯಾಡ ಪಂಡ, ಹೇಳಬ್ಯಾಡ ಬಂಡ, ನಾನ ಬ್ಯಾಡ ನಿನಗ ಬಂದೇನಪ್ಪ ಗಂಡ. ಗಂಡ ಬಂದ ನಿನ್ನ ಕೊಂಡೆ ಕೊಂಡೆ ಗೊತ್ತರ ಬೆದ್ದ ಒಗದಿರೋ ಲಂಡ.
ಸಿಟ್ಟುಗೆರೆ ಶಿವ ಗಣಪತಿ ರುಂಡ, ತಪ್ಪಿಗಾಗಿ ಹಚ್ಚರ ಹಾಲಿಯ ರುಂಡ. ವಿಷ್ಣುನು ಚಕ್ರ ಗಣಪತಿ ನುಂಗಿದ್ರ ನಡಗಿತ್ತ ಬ್ರಹ್ಮಾಂಡ.
ಬ್ಯಾಡ ಪಂಡ, ಹೇಳಬ್ಯಾಡ ಬಂಡ, ನಾನ ಬ್ಯಾಡ ನಿನಗ ಬಂದೇನಪ್ಪ ಗಂಡ. ಗಂಡ ಬಂದ ನಿನ್ನ ಕೊಂಡೆ ಕೊಂಡೆ ಗೊತ್ತರ ಪೆದ್ದ ಒಗದಿರೋ ಲಂಡ. ತರುತ್ತಮ ಗಾಡಿ.
ಹಲೋ ಹಲೋ ಹಲೋ. ದೈವಕ್ಕ ಒಂದು ವಿನಂತಿ ಮಾತದ.
ಏನದು ಮಾತಾ?
ತಳದಿಂದ ಬರ್ಬೇಕಾಗ್ತದ.
ಹಾ ಹಾ ಬರ್ಲಿ.
ಏನು ಯಾವಾರ ಆಗಿತ್ತಪ್ಪ ಅಂತಂದ್ರ,
ಏನೇನಾಗಿತ್ತು ಯಾವಾರ?
ಜಾನಪದ ಹಾಡ್ಕೋತ ಹಾಡ್ಕೋತ ಬರ್ಲಾಕಾಗಿ ನಾವೊಂದು ಮಾತು ಹೇಳಿದ್ದೆ.
ಹಾ ಹಾ ಏನತ್ತ?
ಆ ಜಾನಪದೊಳಗ ನಾನಾ ತರ ಮಿಕ್ಸಿಂಗ್ ಜಾನಪದ ಬಂದದ.
ಹಾ ಹಾ ಹೌದು.
ಕರೆ ಹಾಡೋದ್ರಿಂದ ಒಳ್ಳೇದಾಗುವುದಿಲ್ಲ.
ಹಾ ಹಾ
ಹಾಡಬೇಕು, ಹೆಣ್ಣು ಮಗಳು ಹೋಗಿ ಗಂಡನ ಮನೆಗೆ ಮುಟ್ಟುವಂಗ, ಗಂಡನ ಮನೆಗೆ ನಡೆಯುವಂಗ ಇಂಥ ಜಾನಪದ ಬಳಕೆ ಮಾಡಬೇಕು.
ಹಾ ಹೌದು, ಹೌದು, ಹಾ ಹಾ
ಈ ಒಳ್ಳೆ ಮಾತ ಹೇಳಿದ ಕೂಡಲೇ
ಹಾ ಹಾ
ನಮ್ಮ ತಂಗಿ ಹೇಳಿದಳು ಒಂದು ಮಾತ.
ತಂಗೆ ಹಾ
ಇರ್ಲಿ, ತಂಗೆತ್ತೆ ಹೋಗೋಣ.
ತಂಗಿ ಅನ್ನೋದನ್ನ ನಾವು ನುಂಗಿ ಬಿಡ್ತಾವೆ ಇನ್ನ ಅವ್ರನ್ನ.
ಹೇಳಿದ್ರು ಒಂದು ಮಾತವರು,
ಏನತ್ತ?
ನಮಗ ಗಾಡ್ಯಾಗ ಬರ್ಲಕ್ಕಾಗೆ ಎಲ್ಲ ನಮ್ಮ ಆ ಗೆಳೆಯರ ಯುವಕರು ಏನ್ ಹೇಳಿದ್ರು ನೋಡ್ರಿ, ಹಿಂಗಾದ್ರ ಮಜಾ ಬರುದಿಲ್ಲ, ಒಟ್ಟ ಏನಾರೇ ಸ್ವಲ್ಪ ಜಾನಪದ ಆದ್ರ ಅದ್ರಕ್ಕ ನಮಗ್ ಹುರುಪು ಬರ್ತದ ಅಂತ ಹೇಳಿ ಹೇಳಿದ್ರು.
ಹಾ ಏನತ್ತ? ಹಾ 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 ಹೌದು ಹೇಳಿದ್ರು. ಹಾ ಹಾ
ಯಾಕ ಒಂದಕ್ಕ ನಿಮ್ಮ ಮಾತಿಗೆ ನಮ್ಮ ಕಿಮ್ಮತ್ತ ಅದ ಅಂತ ಹೇಳಿ ಒಂದ ಎರಡು ನುಡಿ ಬರೆದಿದ್ರ ಅವರು.
ಹಾ ಹೌದು.
ಬರೆದ ಕೂಡಲೇ ಆ ಎರಡು ನುಡಿ ಹಾಡಿ ಏನಂದೇವಿ,
ಹಾಡಿ ಹಾ
ಜಾನಪದ ನೋಡು
ಹೌದು.
ಬಾಳ ತರ ಬಿರ್ಸದಾವ್,
ಹಾ
ನಮ್ಮ ಜಾನಪದ ಬ್ಯಾರೆ.
ಹೌದು.
ಒಂದು ಸಲ ಏನಾಗಿತ್ತಪ್ಪ ಅಂತಂದ್ರ ಜಾನಪದ ಹಾಡುದ್ರೊಳಗ ಹಿಂಗೆ ರಾತ್ರಿ ಬಾರತನ ಹೋಗ್ಯದ
ಏನಾಗಿತ್ತು? ಹಾ ಹೌದು
ಇಲ್ಲೇ ಬೂದಾಳದಾಗ.
ಹೌದು. ಇಲ್ಲೇ ದಿಂಡವಾರ ಹತ್ರ ಬೂದ್ಯಾಳ.
ಅದಕ್ಕ ಹಂಗ ಆಗುದು ಬೇಡ, ನನ್ನ ಜಾನಪದ ಹಿಂಗದಾವ ಅಂತ ಹೇಳಿ
ಹಾ ಒಂದ್ ಹೇಳಿ ಹಾಡಿತ್ತ ಅಷ್ಟೇ.
ರಾತ್ರಿ ಬಾರದಾಗ ಮನಿಗೆ ಬರ್ತೀನಿ, ತೆರೆದು ನೋಡ ಬಾಗಿಲ ಕೊಂಡಿ,
ಹಾ ಹಾ
ಹೌದು.
ಹೌದು
ನಿನ್ನ ತಾಯಿ ನಿನ್ನ ಬಗಲಾಗ ಇರ್ತಾಳ, ಬಾಳ ಹುಷೇರಿರು ಹುಚ್ಚಿಗೆ ಆಂಟಿ.
ಹೌದು ಹೌದು. ಇದು ಜನಪದ, ಇದು ನಮ್ಮದು ಹಿಂಗ.
ಇದು ಜಾನಪದ ನಮ್ಮದು ಅಂದಾಗ ಹೇಳಿದ್ರ ಅವರು,
ಹಾ ಹೌದು. ಏನತ್ತ?
ಏ ಲೌಡಿ ಅಂದೆ ತಂದ್ರ ಅವರು
ಲೌಡಿ ಅಂದಿ.
ಲೌಡಿ ಅಂದ್ ನಿನಗಂದೆ ನಾ ಲೌಡಿ ಅತ್ತ.
ಎಲ್ಲಾರು ವಿಚಾರ ಮಾಡ್ರಿ,
ಹಾಗ ಹಾದಿಗೆ ಹೋಗೋ ಜಗಳ ಹಾಕಿ ನನ್ನ ಪದರಿಗೆ ಅಂತ ಹಾಕೊಂಡಾಳಲ್ಲ, ಇನ್ನು ಆಗಿ ಹೋಲಿ. ಹೌದು.
ಎಲ್ತಾನ ಹೊಕ್ಕದ ಹೋಲಿ ಹೊತ್ತಾಡ್ತಾರ ಹೋಲಿ.
ಹಾ
ನಾವೇನಾರ ನಂದಿನಿ ಅಂತ ಹೆಸರು ಅಂದೇವೇನ್ರಿ?
ಹೌದು. ಇನ್ನುವರೆಗಿನೂ ನಾವು ಎಲ್ಲಿ ಕ್ಯಾಟ್ ಹೆಸರು ತಗೊಂಡಿಲ್ಲ. ಇವತ್ತು ನಮ್ಮ ಪದರಿ ಹಿಂಗ್ ಬಂದದಂದ್ರೆ ಬಿಡುದಿಲ್ಲ.
ಅಲ್ಲ, ನಾವು ನಂದಿನಿ ಮನೆಗೆ ಬಂದು ಹೊಕ್ಕೇವತ್ತ ಏನ್ರಿ ಅಂದೇವನು?
ಹಾ ಇಲ್ಲ.
ನೀ ಯಾಕಂದ್ರ ಮೈ ಮೇಲೆ ಹಾಕೊಂಡಿ?
ನೀ ಯಾಕ ಅದನ್ನ ಕೊಳ್ಳಿಗೆ ಹಾಕೊಂಡಿ?
ಹಾ ನಿನಗೆ ನಂದಿನಿ ನಿನಗೆ ಅಂದಿನಿ ಅಂದಿದ್ದೇವನು.
ಹಿಂಗದ ಹೇಳವಷ್ಟೇ.
ಯಾವಾಗ ನೀ ತಂಗಿ,
ಹಾ
ಕುಬಿ ಪಾಬಿ ಅಂತವ್ರು ಬಾಳ ಮಂದಿ ತಲಿ ತಳಾಕ ಮಾಡಿ ಕಾಲ್ ಮ್ಯಾಕ್ ಮಾಡಿ ಜೊತೆ ಹಚ್ಬಿಟ್ಟೇವ್ ನಾವು.
ಹೌದು.
ನಮ್ ಕೈ ಹತ್ರಿಯಾಗ
ಯಾವಾಗ ನಮ್ಮ ತಳ್ಳಿಗೆ ನೀ ಬಿದ್ದಿ ಅಂದ್ರ
ಎಲ್ಲಿ ಬಿಟ್ಟ ಇಲ್ಲ, ತುಳಿದೇ ಹೋಗ್ಯಾವ ಅವ್ರ ಮತ್ತ.
ದಾಂಡಿಗೆ ಹತ್ತಲ್ಲ ಬಿಟ್ಟು ಮಕ್ಕಳು ಅಲ್ಲ.
ನಾವು ಎಟ್ಟ ಮೈ ಆರಿಸ್ಕೊಂಡು ಹೋಗ್ತೇವಿ ಅಟ್ಟ ಚಲೋ ಅದ.
ಹೌದು.
ಸುಮ್ ಮಂದಿ ಜನರಂಜನೆ ಮಾಡಂದ್ಗಳ ಒಂದ್ ಕ್ಯಾಲಿ ಸೊಂಬ ಚುಟಿಕಿ ಸೊಮ್ಮ ಹಾಡಿದ್ದ.
ಬದನಿಕಾಯಿ ತಿನ್ನಿಸ್ತೀರಿ ನಮಗ?
ಬದ್ರಿಕಾಯಿ ಅಲ್ಲ, ಕುಡಿ ಖಾರ.
ಖರೇ ನಿಮ್ಮ ಅಪ್ಪರ ಹಾಣಿಯಾಗಿತ್ತು ಇವತ್ತು ಹೊತ್ತು ಹೊಂಡುತನ ನಡಿಬೇಕಿಲ್ಲಿ.
ಹಾ ಬಿಡುದಿಲ್ಲ.
ಯಾರು ಒಳ್ಳೆ ಹೋಕಾರ ಅವ್ರಿಗೆ ರೊಕ್ಕ ಕೊಡುದಿಲ್ಲ.
ಹಾ ಹೌದು.
ಹೇಳ ಮಾಸ್ತರ.
ನಾವು ಗಟ್ಟಿಯಾಗೆ ನಿಂತೇವೋ ಇವತ್ತ.
ಇವತ್ತು ಒಟ್ಟು ಗಟ್ಟಿಯಾಗಿ ನಿಂತೇವಿ.
ಹಾ
ಇವತ್ತು ನನ್ನ ಜೀವನೇ ಹೋಗೋದಕ್ಕಿಲ್ಲಿ
ಹಾ
ಇಬ್ಬರು ದಾಂಡಿಗೆ ಎತ್ತಾರ, ನಾವು ಬಿಡುದಿಲ್ಲ.
ಹೌದು, ನಿಂದ್ರು ಮಾತಾಡಾಗ ಮಾತಾಡ.
ಬಿಡುದಿಲ್ಲ. ಯಾವಾಗ ಯಾವಾಗ ನೀನ್ ಹಾ ಇವತ್ತ ಇವ್ ಮಾಸ್ತರ್ ಒಂದು ಮಾತಂದ, ಏ ಇವ್ರೇನ್ ದೊಡ್ಡ ಕಲಾವಿದರ ಇವ್ರು,
ಏನು ಆ ದಿಮ್ಮ ಬಡಿ ಹುಚ್ಚಿಗೆ ಒಂಜರ ತಗೋ ಒಂಜರ ಒಳಾಕಿ ಕಡಿ.
ಇವರು ದೊಡ್ಡ ಕಲಾವಿದರ ಇವರು, ನನಗ ಬುದ್ಧಿ ಹೇಳವ್ ನೀ ಯಾರು ಅಂತ ಕೇಳ್ದ ಮಾಸ್ತರ.
ಹಾ ಮತ್ತೆ ನಿನಗ್ ಬುದ್ಧಿ ಹೇಳ್ಯಾರ ಮಂದಿಗೆ ಹೇಳಕ್ ಬರ್ತದ ಇಲ್ಲಿ ನಮ್ಮ ಜೋಡಿ ಕೂಡ್ಸ್ಯಾರ ಅದಕ್ಕೆ ನಿನ್ನ
ನಿನಗ ನನಗ ಜೋಡ್ ಮಾಡ್ಯಾರ ಇಲ್ಲಿ,
ಕಮಿಟಿಯವ್ರು ಯಾಕೆ ಕೇಳ್ತಾರ? ಕಮಿಟಿಯವ್ರು ನಿನ್ ಹಾಡ್ಕಿ ತಂದು ಹಚ್ಚಾರ ಇಲ್ಲಿ.
ರೊಕ್ಕ ಕೊಟ್ಟು ಜೋಡ್ ಮಾಡ್ಯಾರ ಇಬ್ಬರನ್ನ.
ನಮಗ ಜೋಡ ನಾ ನೀವೇ ಕೇಳೋದು ಹೇಳೋದು.
ನಿನಗ ನಾ ಕೇಳುದು, ನನಗ ನೀ ಕೇಳುದು,
ಹಾ ನೀ ಯಾರು ಅಂತ ಕೇಳಕ್, ನೀ ಯಾರು ಕೇಳಾಕ?
ಜೋಡ್ ಮಾಡ್ಯಾರಪ್ಪ ಅಂತಂದ್ರ ಇವತ್ತ ನಾ ಬುದ್ಧಿ ಹೇಳುದು ಬ್ಯಾಡಿಲ್ಲ.
ಹಾ ಹೌದು.
ಹೋಲಿ ನಿನ್ನ ಕುಬಿನೇ ಇತ್ತಂದ್ರ.
ಹಾ
ಸುರೇಶ್ ಅಣ್ಣ ಬಹಳ ಮಾರ್ಮಿಕವಾಗಿ ಹತ್ಯದ, ನೀವು ಗಟ್ಟಿ ಕೊಟ್ಟು ತೂಕ ಮಾಡ್ರಿ.
ಹಾ ಬರ್ಲಿ. ಹಾ
ಮಾಸ್ತರ್ ಒಂದೆರಡು ಮಾತು ಮಾತಾಡ್ದ ಸುರೇಶ್ ಅಣ್ಣ.
ಏನೇನು ಮಾತಾಡಿದ ಮಾಸ್ತರ?
ಎಲ್ಲಾ ದೈದವ್ರು ತೂಕ ಮಾಡ್ರಿ. ಕಮಿಟಿಯವ್ರು ವಿಷಯ ಏನಿಟ್ಟಾರ?
ಏನು?
ಒಂದು ಬೆತ್ತ, ಇನ್ನೊಂದು ಜಾಡಿ.
ಕಂಬಳಿ. ಹಾ
ಒಂದು ಬೆತ್ತ, ಇನ್ನೊಂದು ವಾದ ಪಾಳ್ಯದೊಳಗ ನಾವು ಬೆತ್ತದಿಂದ ಏನೇನಾಗ್ಯದ ಹೇಳಿದ್ದೇವೆ.
ಜಾಡಿ. ಹೌದು
ದೈವದವರು ತೂಕ ಮಾಡ್ರಿ. ಹಾಲ ಮತ್ತ ಓದ್ದವ್ರು, ಹಾಲ ಮತ್ತ ಬಲ್ಲವರು, ಹಾಲ ಮತ್ತ ಹರ್ಕೊಂಡು ಕುಡ್ದವ್ರು ಈ ಊರಾಗದಿರಿ ಪುಣ್ಯಾತ್ಮರೇ.
ಹೌದು. ಹಾ
ಒಂದು ಮಾತು ಹೇಳ್ದ ಮಾಸ್ತರ, ಹಡದ ಬಾನತಿ ಮೈ ಮ್ಯಾಗ, ಯಾರ ಮೈ ಮ್ಯಾಲ?
ಏನತ್ತ? ಹಾ ಹಡದ ಬಾಣ್ತಿ ಮೈ ಮ್ಯಾಗ.
ಹಡದ ಬಾನತಿ ಮೈ ಮ್ಯಾಲ ಜಾಡಿ ಹಸ್ತಾರ, ಕಂಬಳಿ ಹಸ್ತಾರ ಅಂತ ಮಾಸ್ತರ್ ಹೇಳ ನೀವೆಲ್ಲರೂ ಕೇಳಿರಲ್ರಿ.
ಹೌದು.
ಮಾಸ್ತರ್ಗೊಂದು ಮಾತು ಹೇಳ್ತೀನಿ, ಇವತ್ತು ವಿಷಯ ಏನದ?
ಏನು ಏನದ?
ಒಂದು ಜಾಡಿ, ಇನ್ನೊಂದು ಬೆತ್ತ.
ಹೌದು.
ಜಾಡಿ ಬಿಟ್ಟು ಕಂಬಳಿ ಹತ್ತು ನಿನ್ನ ಬಾಯಾಗ ಬತ್ತಂದ್ರೆ ತಲೆಯಾಗ ಬರೀ ಕೊಡ್ತೀನಿ, ಹತ್ತಿರನೇ ಮಾತಾಡು.
ಆ ತ್ವರತ
ಇಲ್ಲೆಲ್ಲಾ ಹಿರಿಯರದಿರಿ ಪುಣ್ಯಾತ್ಮರೇ.
ತಲೆಯನ್ನು ಮಳ್ಳೆ ಇಳಿಬೇಕ ಮತ್ತ ಕೊಟ್ರ.
ವಿಷಯ ಏನಿಟ್ಟಾರ?
ಏನು?
ಜಾಡಿ ಬೆತ್ತ, ಆ ಬಾಣತಿ ಮೈ ಮೇಲೆ ಕಂಬಳಿ ಹಸ್ತಾರ.
ಹಾ ಹೌದು.
ಕಂಬಳಿ ಜಾಡಿ ಒಂದೇ
ಅವ್ ಗೊತ್ತಿಲ್ಲಿನ ಗಬರುಗಿನ ಗೊತ್ತಿಲ್ಲ, ನಾ ಏನ್ ಮಾತಾಡ್ತೀನಿ ಅನ್ನೋದು ಗೊತ್ತಿಲ್ಲ ಅವಂಗ.
ತೂಕ ಮಾಡ್ರಿ ಮಾತ. ನಿನ್ನ ಪಾವರ್ ನಿನ್ನಂತವ್ರು ಬಹಳ ಮಂದಿ ಪಾವರ್ ಇಳಿಸಿ ನೀರು ಕುಡಿದ ಮಗ ನಿನ್ನ.
ಹಾ ಇದು ಈಟೆ ಇದ್ರು ಚೋಟಿ ಮೆಣಸಿನ್ಕಾಯಿ ಬಾಳ ಉರಿತದ ಹಚ್ಚಿದ್ರ.
ಹಡದ ಬೈ ಮ್ಯಾಲ ಬಾಣತಿ ಮೈ ಮ್ಯಾಲ ಕಂಬಳಿ ಹಸ್ತಾರ.
ಹಾ
ಕಣದಾಗ ರಾಶ್ಯಾಗ ಕಂಬಳಿ ಬೇಕು.
ಹೌದು.
ಆದ್ರೆ ವಿಷಯ ಕಂಬಳಿ ಬೆತ್ತ ನಡೆದಿಲ್ಲ, ಜಾಡಿ ಬೆತ್ತ ನಡೆದ. ತಲೆಯಾಗಿಟ್ಟುಕೋ, ಇನ್ನೊಮ್ಮೆ ಬರಿ ಕೊಡ್ತೀನಿ ನಿನಗ.
ಹಾ ಹಾ
ಹುಡುಗಾಟ ಮತ್ತಗದಿ ಎಲ್ಲರೇ?
ಹೌದು.
ಮತ್ತೆ ಅಟ್ಟ ನಿನ್ನ ಪಾವರ್ ಇತ್ತಂದ್ರ ಇಲ್ಲ ಕಂಬಳಿನೂ ಅದಕ್ಕೆ ಅಂತಾರ, ಜಾಡಿನೂ ಅದಕ್ಕೆ ಅಂತಾರ ಅಂತ ಸಿದ್ಧ ಮಾಡಿ ಮಂಗಳಾರತಿ ಮಾಡು.
ಹಾ ಹೌದು ಹೌದು.
ಯಾಕ್ರಿ ಹಿರಿಯರ?
ಹಾ
ವಿಷಯ ಏನಿಟ್ಟಾರ ಕಮಿಟಿ ಅವರು?
ಜಾಡಿ ಬೆತ್ತ ಬೆತ್ತ.
ಜಾಡಿ ಬೆತ್ತ.
ಹಾ
ಜಡಿತಲಿ ಪೂಜಾರಿಗಳ ಹೆಗಲ ಮೇಲೆ ಇರುವುದಕ್ಕ ಜಡಿತೇಲಿ ಪೂಜಾರಿಗೆ ಸಿದ್ಧರಿ ಹಗಲ ಮೇಲೆ ಇರೋದಕ್ಕೆ ಜಾಡಿ ಅಂದಾರ.
ಹಾ. ಹೌದು.
ನಮ್ಮ ನಿಮ್ಮಂತ ಸಾಮಾನ್ಯರ ನರಮಾನವರು ಬಳಸ್ತೇವಲ್ಲ, ಇದಕ್ಕೆ ಕಂಬಳಿ ಅಂದಾರ.
ಹೌದು.
ಕಂಬಳಿ ಅವರು ಯಾಕೆ ತರ್ಲಕತ್ತಿ ಇಲ್ಲಿ?
ಇಲ್ಲಿ ತಂದೆಯಲ್ಲ ದಿಮ್ಮಿನ ಮುಡು ಕಾಸೆ ಇದು ಕಾಂಬಳಿದು.
ಇದು ಕಂಬಳಿ ಅದದು.
ಹಾ.
ನೀ ಏನು ವಿಷಯ ಹಿಡ್ದಿ ಯಾವ್ರು ಮಾಸ್ತರ ನಿನ್ ನೀ ಮಾಸ್ತರಿಕೆ ಮಾಡಕ್ಕೆ ಲಾಯಕ್ಕಿಲ್ಲ ನೀ.
ಹೌದು. ಹೌದು.
ಅಲ್ಲ, ನಿನಗೆ ವಿಷಯನ ಬೆಳಸಾಕ ಬರ್ತದಿಲ್ಲ.
ಹಾ.
ಇನ್ ಇನ್ನ ಒಂದು ಮಾತು ಹೇಳ್ದ, ಬಹಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳ್ಕೊತ ಆ ಮೇಡಮ್ ಒಂದು ಮಾತು ಹೇಳಿದ್ರು, ನೀ ಮಾಸ್ತರ್ಗಳ ಮಾಸ್ತರ್ಗಳಿಗೆ ನಡಿಬೇಕು, ನನ್ನ ಕಡೆ ಯಾಕೆ ಬಂದಿ, ನೀ ಮಾಸ್ತರ್ ಅದೀವೋ ಬೇಸ್ತರ್ ಅದೀವೋ ಅಂತ ಹೇಳ್ಯಾರ.
ಏನು? ಹೌದು. ಏನತ್ತ? ಹಾ. ಹಾ, ಬೆಸ್ತಾರ ನೀವು. ಹೌದು.
ಹಾಡವ್ರಿಗೊಂದು ಮಾತು ಹೇಳ್ತೀನಿ, ಮೊಗ್ಗಲಿಕ್ಕಿನ ಮಾಸ್ತರ ಮಾತುಗಳನ್ನ ಮಾತಾಡಾಗ ಏನು ಮಾತಾಡ್ತಾನ ಕಿವಿ ಕಡೆ ಲಕ್ಷ್ಯ ಕೊಡ್ರಿ.
ಏನು? ಹಾ.
ಸುಮ್ಮ ಯಾವ ಗುಂಗುನ್ಯಾಗರೆ ಬಂದು ಏನ್ರಿ ಹಲ್ಲು ಬೇಡ್ರಿ ಮೈಕ್ ಮುಂದ.
ಹಾ.
ಏನ್ ಹೇಳ್ಯಾವ ನಾವು?
ಏನು?
ಇಲ್ಲಿ ಎಲ್ಲಾ ತರ ದೈವ ಕೂಡ್ಯದ.
ಹೌದು.
ಯಾರಿಗ ಉಪ್ಪಿಟ್ಟು ಬೇಕಾಕದ, ಯಾರಿಗ ಇಡ್ಲಿ ಬೇಕಾಕದ, ಯಾರಿಗ ಶಿರಾ ಬೇಕಾಕದ,
ಹಾ ಹಾ, ಯಾರ್ಯಾರು ಏನೇ ಬೇಕು.
ಎಲ್ಲಾ ತರ ಇದ್ರೆ ಅವ್ರವ್ರಿಗೆ ಸಮಾಧಾನ ಆಕ್ಕದ.
ಹಾ.
ನನ್ನ ವಾರಿಗೆ ಅವ್ರಿಗೆ ಅವು ಹಾಡಿದ್ರೆ ಸಮಾಧಾನ ಅಂತ ಹೇಳಿ ಯಾಕ್ರಿ?
ಹೌದು.
ನೀ ಹಾಡಬೇಡತ್ತೇನ್ರಿ ಹೇಳಿ ನಾನು?
ಏನು ಆಕಿ ಸನೇಕೆ ಹೋಗಿಲ್ಲ ಕಾಡಿ.
ಸುಮ್ ಸುಮ್ಮನೆ ಏನ್ರಿ ಹಾದಿಗೆ ಹೋಗೋ ಜಗಳ
ಹಾಕಿ ನನ್ನ ಪದರಿಗೆ ಅದೇ ಹೇಳಿದ್ನಲ್ಲ ಅಗಳೇನೆ.
ಹಾಕ ನನ್ನ ಪದರಾಗತ್ತ, ಪದರಾಗ ನೀ ಹಾಕೊಂಡು ಕುಂದ್ರಾಕ ಹೋಗಬೇಡ.
ಹಾ, ಪದರ ಹಾಕಿ ಸುಡುತ್ತದಿನ್ನ.
ನೀ ಜಾನಪದರೇ ಹಾಡು, ಏನ್ರಿ ಹಾಡು.
ಹಾ.
ಇನ್ನು ಮಾಸ್ತರ್ ಒಂದು ಮಾತ, ನನಗ ಕಮಿಟಿ ಅವರು ಕರೆಸ್ಯಾರ, ನಮ್ಮ ಮೇಳಿಗೆ ನೀವು ಕೇಳಬೇಡ್ರಿ, ನೀವೇನ್ ರೊಕ್ಕ ಕೊಟ್ಟಿರಿ ಏನಂದ್ರ
ಹೌದು. ಹೌದು. ಈಗ ನೀ ಕೇಳಲ್ಲ ಕಮಿಟಿ ಅವ್ರಿಗೆ, ನಾ ಆಕಿ ಕೇಳೋ ನಿಮಗೆ ಕೇಳೋದು ಕೇಳಿ ಕಮಿಟಿ ಅವ್ರಿಗೆ.
ಒಂದು ಮಾತ ಪುಣ್ಯಾತ್ಮರೇ, ಮಂಗಳಾರತಿ ಪದ ಮುಗೀತ ನಾನು ಕಂಬಳಿ ಜಾಡಿ ಬಿಟ್ಟು ಕಂಬಳಿ ಕಡೆ ಬಂದ್ರ ನಾ ಕೇಳವನೇ.
ಹಾ. ಹೌದು. ಹಾ.
ಮತ್ತ ಮಂಗಳಾರತಿ ಆಗಿಂದ ನಿನಗೆ ಏನ್ರ ಕೇಳ್ದೆ ಅಂದ್ರೆ ನನ್ನ ಕಿವಿಗೆ ಹಳ್ಳಚ್ಚು.
ಹೌದು. ಹೌದು ಹೌದು.
ಮಂಗಳಾರತಿ ಆಗುತ್ತನ ನಿಮ್ಮ ಜೋಡಿ ತಕರಾರದ ನಮ್ಮದು.
ಹಾ.
ಕಂಬಳಿ ಕಂಬಳಿನೇ, ಜಾಡಿ ಜಾಡಿನೇ.
ಹಾ, ಜಾಡಿ ಜಾಡಿನೇ. ಹೌದು.
ಹಡದ ಬಾನತಿ ಮೈ ಮ್ಯಾಲ ಕಂಬಳಿ ಜಾಡಿ ಹಸ್ತಾರಂತ ಹೇಳಿನಿ.
ಹಾ.
ಹಾಲ ಮತ್ತದ ಜಾಡಿ ಕಿಮ್ಮತ್ತ ಕಳೆದಿಡ ಹೋನಿ.
ಹೌದು.
ಅಲ್ಲ, ಹಡದ ಬಾಣತಿ ಮೈ ಮೇಲೆ ಜಾಡಿ ಹಸ್ತಾರ
ಕಂಬಳಿ ಹೊಸ್ತಾರ ಕಂಬಳಿ.
ಹುಚ್ಚ ನಿನಗಾದ್ರ ಆ ಜಾಡಿ ಬಗ್ಗೆ ವಿಷಯನೇ ಗೊತ್ತಿಲ್ಲ, ನಿನಗ ಮಾತಾಡಕ್ಕೆ ಬರೋದಿಲ್ಲ.
ಹಾ.
ಯಾರು ಮಾಡ್ಯಾರ ಇವನ?
ಸುಮ್ಮ ನೀವು ಯಾವರ ಸುಂಬುರ್ ಬುಳುಕ್ ಮೇಲೆ ನೋಡಿ ಕಲ್ಲವ ಮಲ್ಲವ ಮಾತಾಡ್ದಂಗ ಇಲ್ಲಿ ಸಂತು ಮಾಮನ ಜೋಡಿ ಮಾತಾಡಿದ್ರೆ ನಡೆಯನ್ನ ತಲೆಯಾಗಿಟ್ಟುಕೊಂಡು ಮಾತಾಡು.
ಇವರು ದಸ್ಯ ಅಣ್ಣ ಬಸ್ಯ ಅಣ್ಣವ್ರು ಇವರು.
ನೀ ಹೇಳಿಯಲ್ಲ, ಆ ಮಾತಾಡೋರು ಹೇಳಿದ್ರು ಮಾಸ್ತರ್ಗಳ ಸ್ವಿಚ್ ಆಫ್ ನಿಗಿಸಿದೇನು ಮಾತಾ?
ಏನು? ಹಾ. ಹೌದು. ಹಾ.
ಯಾಕ ಹಚ್ಚದ ನಿನ್ನ ಮೇಲ್ನಾಗ ಮಾತಾಡು, ಮಾಸ್ತರ್ಗ ಮಾತಾಡ್ಲಕ್ಕ ಯಾಕ್ರಿ?
ಹೌದು.
ಮಾಸ್ತರ್ಗಳ ಸ್ವಿಚ್ ಆಫ್ ಅಂತ ಹೇಳಿದ್ದಿ.
ಇನ್ನು ನಾನೇ ಮಾಡ್ತಾ ಇದ್ದೀನಿ ಮಾಸ್ತರ್, ನೀ ಮಾತಾಡ್ಬಾರ್ದು ಹೇಳ್ಬೇಕಾಗಿತ್ತು, ಮಾಸ್ತರ್ನ ಯಾಕೆ ಮಾತಾಡ್ಸದಿ?
ನಿಮ್ಮ ಮೇಲ್ನಾಗ ಮಾತಾಡು ಮಾಸ್ತರ್ ಮಾತಾಡಕ್ಕೆದ್ದಾಗ ಅವನ ಕಿವಿ ಹಿಡಿದು ತಳಗ ಕುಂದರ್ಸುದಿತ್ತು.
ಹಾ. ಹೌದು.
ಮಾಸ್ತರ್ಗಳ ಮಾತಾಡೋದಿಲ್ಲ ಅಂತೇಳಿ ಅಂದಿ ಕರಿ ಅಂದಂಗ ನಡೆದೇನು?
ಹಾ.
ನಡೀದು ಬಾಳ ಕಷ್ಟ ಅದು, ಗುಜುಬುರಿ ಅದು ಬಾಳ.
ಬಾಳ ಎತ್ತಿರ್ಲೆ ಮಾತಾಡು.
ಹೌದು.
ನೀವು ಹೆಂಗ ಆಡ್ತೀರಿ ಹಂಗ ಆಡ್ಲಕ್ಕ ನಮ್ಮ ಗಡಿ ಸಿದ್ಧದ.
ಹೌದು.
ಬಾಳ ಎತ್ತಿರದಿಂದ ನಾವೇನು ಸುಮ್ಮನೆ ತಲೆ ಕೆಡಿಸ್ಕೊಳಲ್ಲ.
ಹಾ. ಹೌದು.
ಆ ಬೆಂಗಳೂರಾಗ, ಎಲ್ಲಿ?
ಹಾ, ಬೆಂಗಳೂರಾಗ.
ಬೆಂಗಳೂರಾಗ ವಿಧಾನಸೌಧದಾಗ ಕಂಬಳಿ ಅದ ಅಂತ ಹೇಳ್ಯಾರ.
ಹೌದು.
ಕಂಬಳಿ ಯಾಕೆ ಮಾತಾಡ್ತೀವ ಮಾಸ್ತರ್ ನೀ?
ಹಾ.
ವಿಷಯ ನಡ್ದದ.
ಏ ಏ ಮಾಸ್ತರ, ಕಂಬಳಿ ಯಾಕೆ ಮಾತಾಡುದು?
ವಿಧಾನಸೌಧದಾಗ ಕಂಬಳಿ ಇದ್ದಿದ್ದು ನನಗೆ ಗೊತ್ತಿಲ್ಲನು.
ಹಾ.
ಇಲ್ಲಿ ಕಂಬಳಿ ತರಬೇಡ,
ಹೌದು, ಜಾಡಿ ಓ ಜಾಡಿ.
ಜಾಡಿದು ಮಾತಾಡು.
ಹಾ.
ಚಾಡಿ ಕಂಬಳ ಗೊತ್ತರ ಅದ, ಗೊತ್ತರ ಅದಿಲ್ಲ ಇವಾಗ.
ನಿನಗೆ ಏನು ಮೂರು ಹಾದಿ ಮಣ್ಣು ಕೂಣದ ನಿನಗ?
ಏ ಮೂರಾದ ಮಣ್ಣು ಗೊತ್ತಿಲ್ಲ.
ಸುಮ್ಮ ಏನು ಆಗಲೇ ಸುಮ್ ಬಿಟ್ಟಿದ್ದೆವು.
ಇವತ್ತು ಹಾಡವ್ರಿಗೆ ಹಾಡವ್ರಿಗೆ ಬೆಳೆ.
ಹಾ.
ಯಾವಾಗ ನಿನ್ನ ಬಾಯಿಲೆ ಹಡದ ಬಾಣತಿ ಮೈ ಮೇಲೆ ಜಾಡಿ ಹಸ್ತಾರಂದಿ ಅಂದ್ರ
ಹೌದು.
ಸಿದ್ಧ ಮಾಡವನ.
ಅದು ಸಿದ್ಧ ಆಗುತ್ತಾನ. ಇವತ್ತು ಮಂಗಳಾರತಿ ಇಲ್ಲ ಪುಣ್ಯಾತ್ಮರೇ ಇವ್ರಾಗ.
ಹೌದು.
ಹಾ, ಮೈಬೋನ್ ಹಾಡು ಹೇಳಿ ಮತ್ತೆ ಮಾತಾಡು.
ಹಾ.